ಸ್ನೇಹಿತರೆ ನಮಸ್ಕಾರ. ಬಿ ಆರ್ ಅಂಬೇಡ್ಕರ್ ಅವರ ವಾಕ್ಯವೊಂದನ್ನು ಈ ವಿಡಿಯೋ ಚರ್ಚೆಗಾಗಿ ತೆಗೆದುಕೊಂಡಿದ್ದೇನೆ. ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣವು ಪ್ರಮುಖ ಅಸ್ತ್ರವಾಗಿದೆ. ಏನಂತೀರಿ? ಹಾಗಾಗೇನೆ ಶಿಕ್ಷಣಕ್ಕೆ, ಶಿಕ್ಷಣ ಸಂಸ್ಥೆಗಳಿಗೆ, ಗುರುಗಳಿಗೆ ಹೆಚ್ಚು ಬೇಡಿಕೆ ಇದೆ. ಹಾಗಾದ್ರೆ ಎಲ್ಲ ಶಿಕ್ಷಣವನ್ನ ಪಡೆದಿರೋರೆಲ್ಲ ಒಳ್ಳೆಯವರಾಗಿದ್ದಾರ, ಉತ್ತಮ ವ್ಯಕ್ತಿತ್ವ ಇದೆಯಾ? ಅದನ್ನ ಆಮೇಲೆ ಚೆಕ್ ಮಾಡೋಣ. ಆದರೆ ಬೇಸಿಕ್ ನಾಲೆಡ್ಜ್ ಅಥವಾ ಬೇಸಿಕ್ ಶಿಕ್ಷಣ ಅಂತ ಸಿಕ್ಕರೆ ಸಮಾಜ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೆ ಅಂದ್ರೆ, ಇವನು ಎಜುಕೇಟೆಡ್, ಇನ್ನೊಬ್ರು ಅನ್ಎಜುಕೇಟೆಡ್ ಅಂತ ಯೋಚನೆ ಮಾಡ್ತಾರೆ. ನಮ್ಮ ರಾಷ್ಟ್ರವನ್ನ ಆರಂಭಿಕ ದಿನಗಳಲ್ಲಿ ಸ್ವಾತಂತ್ರ್ಯ ನಂತರ ಕೆಲವು ರಾಜ್ಯಗಳನ್ನ ಓದಲು ಬರೆಯಲು ಬಾರದ ಕೆಲವು ವ್ಯಕ್ತಿಗಳು ಆಳಿದ್ದಾರೆ, ತುಂಬ ಚೆನ್ನಾಗಿ ಆಳಿದ್ದಾರೆ. ಓಕೆ, ಸೊ ಹಾಗಾಗಿ ಶಿಕ್ಷಣದ ಜೊತೆಗೆ ಒಬ್ಬ ವ್ಯಕ್ತಿ ಡಿಗ್ರಿ ಮಾಡಿದ್ದಾರೆ, ಮಾಸ್ಟರ್ ಡಿಗ್ರಿ ಮಾಡಿದ್ದಾರೆ ಅಂದರೆ ಈ ಸಮಾಜ ಏನೋ ಒಂದು ನಿರೀಕ್ಷೆ ಮಾಡುತ್ತಲ್ವ ಸ್ನೇಹಿತರೆ. ಆ ಒಂದು ನಿರೀಕ್ಷೆ ಸುಂದರವಾಗಿರ್ಬೇಕು, ಸೊಗಸಾಗಿರ್ಬೇಕು. ಆದರೆ ಈ ಮಾತು ಏನ್ ಹೇಳಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು, ಲೈಫ್ನಲ್ಲಿ ಒಂದು ನೆಕ್ಸ್ಟ್ ಅಂತ ನೆಕ್ಸ್ಟ್ ಅಂತ ನಾವೆಲ್ಲ ಗಮನಿಸಿರ್ಬೋದು. ಒಂದು ಒಳ್ಳೆ ಕಡೆ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅವ್ರ ಇಡೀ ಫ್ಯಾಮಿಲಿ ಅಭಿವೃದ್ಧಿ ಹೊಂದ್ಬಿಡುತ್ತೆ. ಏನ್ ಹೇಳ್ತೀರಿ ಮದನ್ ಕುಮಾರ್? ಎಸ್ ಮದನ್.
ಖಂಡಿತ ಸರ್, ಶಿಕ್ಷಣ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಮ್ಗೆ ಅದು ಬಿಗಿನಿಂಗ್ ಅಲ್ಲಿ ಗೊತ್ತಾಗಲ್ಲ ನಮ್ಗೆ ಶಿಕ್ಷಣ ಅಂತ ಅಂದ್ರೆ ಏನು, ಅದ್ರ ಮಹತ್ವ ಏನು ಅಂತ. ಆದ್ರೆ ಮುಂದೆ ಮುಂದೆ ಹೋಗ್ತಿದ್ದಂಗೆ ನಮ್ಗೆ ಸಿಚುವೇಶನ್ಗಳು ಹೇಗ್ ಬರುತ್ತೆ, ಅದ್ರ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಇವೇ ನಾವು ವರ್ಕ್ ಮಾಡ್ಬೇಕಾದ್ರೂ ಅಷ್ಟೇ, ಒಂದು ಪ್ರಮೋಷನ್ ಸಿಗ್ಬೇಕು ಅಂತಂದ್ರೆ ಒಂದು ಫಸ್ಟ್ ಒಂದು ಡಿಗ್ರಿ ಲೆವೆಲ್ ಇದ್ರು ಓಕೆ, ಬಟ್ ನೀವು ಮ್ಯಾನೇಜರ್ ಲೆವೆಲ್ಲು ಅಥವಾ director level, C level ಹೋಗ್ಬೇಕು ಅಂತಂದ್ರೆ ಡಬಲ್ ಡಿಗ್ರಿ ಮಾಡಿರ್ಬೇಕು. ನಾವು ಸ್ಟಾರ್ಟಿಂಗ್ ಅಲ್ಲಿ ಅವೆಲ್ಲ ಇಗ್ನೋರ್ ಮಾಡ್ತೀವಿ. ಹಂಗೆ ಪ್ರತಿಯೊಂದ್ರಲ್ಲೂ ಅಷ್ಟೇ, ಇದೊಂದು ಬರೀ ಯಾವ್ದು ಕರಿಯರ್ ಅಂತಲ್ಲ, ಶಿಕ್ಷಣ ಅನ್ನೋದು ಎಲ್ಲಾ ಕ್ಷೇತ್ರದಲ್ಲೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವನು ಒಬ್ಬ ಎಜುಕೇಟೆಡ್ ಆಗಿರೋನು ಅಥವಾ ಅನ್ಎಜುಕೇಟೆಡ್ ಆಗಿರೋನು ಥಿಂಕ್ ಮಾಡೋದ್ರಲ್ಲಿ ತುಂಬಾ ಡಿಫರೆನ್ಸ್ ಇರುತ್ತೆ. ಹಾಗಾಗಿ ನೀವು ಒಬ್ಬ I A S officer ನೋಡಿದ್ರು ಕೂಡ ನಮಗೆ ನಮ್ ನಾವು ಎಜುಕೇಟೆಡ್ ಆಗಿದ್ರು ಕೂಡ ಅವ್ರ ಜೊತೆ ಮಾತಾಡ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ. ಯಾಕೆಂತಂದ್ರೆ ಅವ್ರು ನಮ್ಗಿಂತ ಸಮಗ್ರವಾಗಿ ಓದಿರ್ತಾರೆ. ನಾವೊಂದು ಘಟನೆಯನ್ನ ವಿಚಾರ ಮಾಡೋ ವ್ಯವಸ್ಥೆನೇ ಬೇರೆ, ಆ ಇದೇ ಲೆವೆಲ್ಲೇ ಬೇರೆ, ಅವ್ರು ನೋಡೋ ಲೆವೆಲ್ಲೇ ಬೇರೆ ಆಗಿರುತ್ತೆ. ಹಂಗಾಗಿ ಶಿಕ್ಷಣ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಂಬೇಡ್ಕರ್ ಅವರು ಕೂಡ ಅದಕ್ಕೆ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅದಕ್ಕೆ ಅವ್ರ ಸಂವಿಧಾನದಲ್ಲೂ ಕೂಡ ಇದನ್ನ ಪ್ರಾಥಮಿಕವಾಗಿ ಅಳವಡಿಸ್ಕೊಬೇಕು, ಫ್ರೀಯಾಗಿ ಕೊಡ್ಬೇಕು ಅಂತ ಹೇಳಿರೋದಂಥದ್ದು. ಸೊ ಶಿಕ್ಷಣ ಇದ್ರೆ ಪ್ರತಿಯೊಬ್ಬನು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆ ಬರಕ್ ಹೆಲ್ಪ್ ಆಗುತ್ತೆ ಅಂತ ನನ್ನ ಭಾವನೆ.
ಎಸ್ ಮದನ್ ಕುಮಾರ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ನಮ್ಮ ಮೇಡಮ್ ನೇತ್ರಾವತಿ ಏನ್ ಹೇಳ್ತಾರೆ ಕೇಳೋಣ.
ನನ್ನ ಆತ್ಮೀಯ ಸ್ನೇಹಿತರು ಎಲ್ಲರಿಗೂ ನಮಸ್ಕಾರ. ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣವು ಪ್ರಮುಖ ಅಸ್ತ್ರವಾಗಿದೆ. ಅಂದ್ರ ನಾವ್ ಶಿಕ್ಷಣ ಅನ್ನೋದೊಂದ್ ಅಂದ ಬಳಕ ಏನ್ ಒಬ್ ತಲ್ಯಾಗ ಏನ್ ಓಡ್ತದ ಅಂದ್ರ ಬರೇ ನೌಕರಿ ಹಿಡ್ಯಾಕ ಸಾಲಿ ಕಲಿಬೇಕು ಅಂತೇಳಿ ತಲೆಯೊಳಗ್ ಓಡ್ತಿರ್ತದ. ಪ್ರತಿ ಏನೋ ಒಬ್ಬ ಕಾಮನ್ ಜನರ ತಲೆಯೊಳಗ್ ಹಂಗೆ ಓಡೋದು, ಎದಕ್ ಶಿಕ್ಷಣ ಕಲಿಬೇಕು ಅಂದ್ರ ಒಂದ್ ನೌಕರಿ ಮಾಡಾಕ ಅಂತ ಹೇಳಿ ಹಿಂಗ್ ಓಡ್ತಿರ್ತದ ತಲೆಯೊಳಗ. ಆದ್ರ ಜನರ ಜೀವನ ಮಟ್ಟ ಅಂದ್ರ ಶಿಕ್ಷಣ ಅಂದ್ರ ಏನಂದ್ರ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಜೀವನ ನಡೆಸುದು. ಅಂದ್ರೆ ಆ ಈಗ ರಾಜ ಮಹಾರಾಜರ ಕಾಲದೊಳಗೂ ಶಿಕ್ಷಣ ಇತ್ತು ಹಿಂದಕ್ಕ. ನಾವು ಕೃಷ್ಣ ದೇವರಾಯ ಇದು ಎಲ್ಲಾ ಒಬ್ಬ ರಾಜ ಮಹಾರಾಜರ ಚರಿತ್ರೆ ತೆಗೆದ ಬಳಿಕ ಪ್ರತಿಯೊಬ್ಬರು ತಮ್ಮ ಗುರುಕುಲದಲ್ಲಿ ಶಿಕ್ಷಣ ಪಡೀತಿದ್ರು. ಅವಾಗ ಪ್ರತಿ ಹಂತದ ಅಂದ್ರೆ ಶಿಕ್ಷಣ ಪ್ರತಿಯೊಬ್ಬರಿಗೂ ಅವಶ್ಯಕವಾದದ್ದೇ. ಈಗ ಒಬ್ಬ ಸಾಮಾನ್ಯ ರೈತನಿಗೂ ಕೂಡ ಶಿಕ್ಷಣ ಬೇಕು ಇವತ್ತಿನ ದಿವಸ. ಅಂದ್ರೆ ಹಿಂದಕ್ಕೆ ಯಾವುದೇ ತರ ಇರ್ಲಕ್ಕ ಇವತ್ತಿನ ದಿವಸ ಮತ್ತೆ ಒಂದು ಶಿಕ್ಷಣ ಇದ್ದ ರೈತ ಸಾಕಷ್ಟು ಒಂದೇ ಎಕರೆ ಭೂಮಿಯಲ್ಲಿ ಸಾಕಷ್ಟು ಕೋಟಿ ಕೋಟಿ ಬೆಳೆದ ಉದಾಹರಣೆಗಳು ನೋಡ್ತಿರ್ತೀವಿ ನಾವು ಪ್ರತಿ ಹಂತದಲ್ಲೂ. ಅಂದ್ರ ಅಭಿವೃದ್ಧಿ ಹೊಂದಬೇಕಾದ್ರ ಶಿಕ್ಷಣ ಅವಶ್ಯ ಅಂತ ಹೇಳಿ ಪ್ರತಿಯೊಬ್ರು ಶಿಕ್ಷಣದಿಂದನೇ ಸಾಕಷ್ಟು ಹಂತ ಮೆಟ್ಟಿಲುಗಳನ್ನು ಏರಲು ಮತ್ತು ನಮ್ದು ಯಾವುದೇ ಸಮಸ್ಯೆ ಪರಿಹಾರ ಕಂಡುಕೊಳ್ಳಲು ಇವತ್ತಿನ ದಿವಸ ಯಾವ್ದು ಕಂಪ್ಯೂಟರ್ ಯುಗ, ಕಂಪ್ಯೂಟರ್ ಯುಗದಲ್ಲಂತೂ ಪ್ರತಿಯೊಬ್ಬರಿಗೂ ಶಿಕ್ಷಣ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ಸರ್. ಧನ್ಯವಾದಗಳು ಅವಕಾಶ.
Yes Netravati, thank you very much. Katteri Swami ಏನ್ ಹೇಳ್ತೀರಿ?
ಆತ್ಮೀಯರೇ ನಮಸ್ಕಾರ. ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣವು ಪ್ರಮುಖ ಅಸ್ತ್ರವಾಗಿದೆ ಅಂತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತುಂಬಾ ಚೆನ್ನಾಗಿ ಇದ್ರ ಬಗ್ಗೆ ಹೇಳಿದ್ದಾರೆ. ನಿಜ, ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಐದು ಪ್ರಮುಖ ಕಾರ್ಯಗಳನ್ನು ಆ, ಕೈಗೊಂಡಿದ್ರು. ಅವು ಯಾವ್ಯಾವು ಅಂತ ನಾವು ನೋಡ್ತಾ ಹೋದ್ರೆ, ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ, ಎರಡನೇದು ಸಂವಿಧಾನ ರಚನೆ, ಮೂರನೇದು ಆ ವಿದ್ಯಾ ಹಕ್ಕು, ನಾಲ್ಕನೇದು ಆರ್ಥಿಕ ಸುಧಾರಣೆ, ಐದನೇದು ನ್ಯಾಯಮೂರ್ತಿ ಮತ್ತು ಪ್ರಜಾಪ್ರಭುತ್ವ. ಈ ವಿಷಯಗಳ ಬಗ್ಗೆ ನಾವು ಒಂದೊಂದೇ ಒಂದು ಎರಡೆರಡು ಲೈನಲ್ಲಿ ಹೇಳ್ಬೇಕಾತ ಹೇಳ್ಬೇಕಂದ್ರೆ ಆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ. ಅಂಬೇಡ್ಕರ್ ತಮಗೆ ಅನ್ ಅನುಭವವಾದ ಅನ್ಯಾಯವಾದ ಸಮಾಜದಲ್ಲಿ ಕಡಿಮೆ ಮಾಡಲು ಹೋರಾಟ ಮಾಡಿದರು. ಎರಡನೇದು ಸಂವಿಧಾನ ರಚನೆ. ಭಾರತ ಸಂವಿಧಾನ ರಚನೆ ಮಾಡಲು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಾನತೆಯನ್ನು ಮುಖ್ಯವಾಗಿ ಸಂವಿಧಾನ.
Yes Katteri Swami, thank you very much. Doctor Amrutraj.
Yes, ಆತ್ಮೀಯರೇ ಮತ್ತು ನಮಸ್ಕಾರ. ಇವತ್ತಿನ ವಿಷಯ ಜ- ಜನರ ಜಿ- ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣವು ಪ್ರಮುಖ ಅಸ್ತ್ರವಾಗಿದೆ. ಅಂದ್ರ ಬಗ್ಗೆ ಹೇಳ್ಬೇಕಂದ್ರೆ ಶಿಕ್ಷಣ ಆರ್ಥಿಕ ಮಟ್ಟವನ್ನು ಸುಧಾರಿಸುತ್ತೆ. ಆಮೇಲೆ ಶಿಕ್ಷಣದಿಂದ ಸ್ವಾವಲಂಬನೆ ಆಗ್ಬೋದು. ಆಮೇಲೆ ಶಿಕ್ಷಣವು ಎಲ್ಲರ ಏನು ಆ ಶಿಕ್ಷಣ ಮತ್ತು ನಮ್ಮೆಲ್ಲರ ಹಕ್ಕು ಅಂತ ನಾ ಹೇಳಲಿಕ್ಕೆ ಬಯಸ್ತೇನೆ ಸರ್. ಹೇಳಿ ಮಾತು.
Okay, very good. Shriram ಏನ್ ಹೇಳ್ತೀರಾ?
ಜನರ ಜೀವ ಜೀವನದ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣ ಪ್ರಮುಖ ಅಸ್ತ್ರವಾಗಿದೆ.
ಹ್ಮ್
ಇದು ಅಂಬೇಡ್ಕರ್ ಸಾಹೇಬ್ ಸರ್ ಸಾಹೇಬ್ರು ಸಾಹೇಬ್ರು ಹೇಳಿದ್ದಾರೆ.
ಹ್ಮ್
ಈ ಉತ್ತಮಗೊಳಿಸಲು ಶಿಕ್ಷಣ ಅಂದ್ರೆ ನಮ್ಗೆ ಪ್ರತಿ ಈ ಅಂದ್ರೆ ನಮ್ಮ ಜೀವನದಲ್ಲಿ ಶಿಕ್ಷಣ ಅತ್ಯಮೂಲ್ಯವಾದಂತದ್ದು. ಇವತ್ತು ಶಿಕ್ಷಣ ಇಲ್ಲ ಅಂದ್ರೆ ನಾವು ಯಾವುದೇ ರೀತಿಯಾಗ್ಲಿ ಮುಂದೋಗ್ಲಿಕ್ಕಾಗ್ಬೋದು, ಅಥವಾ ನಾವು ಯಾವುದೇ ರೀತಿ ವ್ಯವಹಾರ ಜ್ಞಾನ ಆಗಿರ್ಬೋದು, ಅಥವಾ ಹ್ಮ್ ಸೈಂಟಿಫಿಕ್ ಆಗಿ ಆಗಿರ್ಬೋದು, ಇದ್ರಲ್ಲಿ ಮುಂದೋಗ್ಬೇಕು ಅಂದ್ರೆ ಅಕ್ಷರ ಜ್ಞಾನ ಪ್ರತಿಯೊಬ್ಬರಿಗೂ ಇರ್ಬೇಕಾಗಿರುತ್ತೆ ಸರ್ ನಮ್ಮ ಜೀವನದಲ್ಲಿ. ಆ ಅಂಬೇಡ್ಕರ್ ಸಾಹೇಬ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಶಿಕ್ಷಣ ಬಂದು ಹ್ಮ್ ಆ, ಶಿಕ್ಷೆ ಅಂದ್ರೆ ಈ ಈಗ ಕೆಲವೊಂದು ಸ್ಕೂಲ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ಶಿಕ್ಷೆ ಬಂದು ಹ್ಮ್ ಮಕ್ಕಳಿಗೆ ಶಿಕ್ಷೆ ಆಗ್ಬಿಟ್ಟಿದೆ, ಮ್ಯಾನೇಜ್ಮೆಂಟ್ಗೆ ಹಣ ಆಗ್ಬಿಟ್ಟಿದೆ. ಅದನ್ನ okay sir, thank you.
Okay, ಒಟ್ನಲ್ಲಿ ಅವ್ರ ಮನ್ಸಲ್ಲಿ ನಿಮ್ ಮನ್ಸಲ್ಲಿ ಏನಿದೆ ಅನ್ನೋದು ನಮಗೆ ಗೊತ್ತಾಯ್ತು. ಆ ಸಂತೋಷ್ ಏನ್ ಹೇಳ್ತಾರೆ ಕೇಳೋಣ.
ಇಲ್ಲ, ಪ್ರಿಪರೇಷನ್ ಬೇರೆ ಇದೆ.
ಆತ್ಮೀಯರೇ ನಮಸ್ಕಾರ. ಈ ಇವತ್ತಿನ ಟಾಪಿಕ್ ಜವನ ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣವು ಪ್ರಮುಖ ಪಾತ್ರ ಅಸ್ತ್ರವಾಗಿದೆ.
ಹ್ಮ್
ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ಶಿಕ್ಷಣ ಅತಿ ಮುಖ್ಯ ಪಾತ್ರ ವಹಿಸುತ್ತದೆ. ಉದಾಹರಣೆಗೆ, ಶಿಕ್ಷಣ ಹೊಂದಿರುವ ವ್ಯಕ್ತಿ ವ್ಯವಹಾರ ಮಾಡಲು ಬೇರೊಬ್ಬರ ಸಹಾಯ ಪಡಬೇಕಾಗಿಲ್ಲ. ಶಿಕ್ಷಣ ಇಲ್ಲದವನ ಒಂದು ವ್ಯಾಪಾರ ಮಾಡೋದಿರ್ಬೋದು, ಒಂದು ಯಾವುದೇ ಒಂದು ಕೆಲ್ಸಕ್ಕಾಗ್ಬೋದು, ಬೇರೆ ಒಬ್ರು ಸಹಾಯ ಪಡಿಬೇಕಾಗುತ್ತದೆ. ಶಿಕ್ಷಣ ಹೊಂದಿದವರು ಕೆಲವೊಮ್ಮೆ ಮೋಸ ಮಾಡುವ ಉದಾಹರಣೆನೂ ಇದೆ ಶಿಕ್ಷಣ ಇಲ್ಲದವರಿಗೆ. ಹಾಗೆ ಈ ಶಿಕ್ಷಣ ಅತಿ ಮುಖ್ಯ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಶಿಕ್ಷಣ ಅತಿ ಮುಖ್ಯ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಓಕೆ, ಎಲ್ಲರೂ ಈ ವಿಷಯದ ಬಗ್ಗೆ ಮಾತನಾಡಿದ್ರಿ. ಈ ವಿಷಯ ಕೊಟ್ಟು ಯಾಕೆ ಈ ಥರದ್ದೆಲ್ಲ ಮಾತಾಡಿಸ್ತಾ ಇರ್ತೀನಿ ಅಂದ್ರೆ, ಆ, ಮಾತಾಡ್ತಾ ಮಾತಾಡ್ತಾ ಅಂದ್ರೆ ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ. ಕೆಲವೊಂದು ವಿಷಯ ಇಟ್ಕೋಬೇಕು, ಆ ವಿಷಯದ ಬಗ್ಗೆ ಆ, ಪರಾಮರ್ಶೆ ಮಾಡಬೇಕು, ಮಾತಾಡ್ತಾ ಇರ್ಬೇಕು. ಓಕೆ, ಈ ಥರದ ಆಕ್ಟಿವಿಟಿ ಹೇಗೆ ಅನ್ಸುತ್ತೆ ನೇತ್ರಾವತಿ ಅವ್ರಿಗೆ ಕೇಳ್ತಾ ಇದ್ದೀನಿ. ಎಲ್ಲರೂ ಚುಟ್ಕಾಗಿ ಉತ್ತರ ಕೊಡೋರಂತೆ. ಎಸ್ ನೇತ್ರಾವತಿ.
ಇಲ್ಲ ಸರ್, ಇದರದಿಂದ ನಮ್ದು ಜ್ಞಾನ ವೃದ್ಧಿ ಆಗ್ತದ ಸರ್. ಅಂದ್ರ ಒಂದು ಸಬ್ಜೆಕ್ಟ್ ಯಾವ್ದೇ ಕೊಟ್ಟ ಬಳಕು ಏನು ನಮ್ಗ ಅಂದ್ರ ಮನುಷ್ಯನ ಅಂತರಾಳ ಗೊತ್ತಾಗ್ತದ ಸರ್.
ಹ್ಮ್
ಇದು ಮಾಪನ ಮಾಡಕ್ ಅಂತರಾಳದ ಮಾತುಗಳು ಹೊರ ಬೀಳುತ್ತಾವ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ sir.
ಹ್ಮ್ Okay, Madan Kumar, how do you feel about this?
ಖಂಡಿತ ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್
ನಮ್ಮಲ್ಲಿ ಏನೋ ನಾಲೆಡ್ಜ್ ಇರುತ್ತೆ, ಆದ್ರೆ ಏನೋ ಒಂಥರ ಬಹಳ ಹಿಂಜರಿಕೆ ಇರುತ್ತೆ. ನಾವೇನಾರು ತಪ್ಪು ತಪ್ಪ ಮಾತಾಡಿ ಎಲ್ಲ ನಗಾಡ್ಬಿಟ್ರೆ ಅಥವಾ ಏನೋ ನಮ್ ಮಾತಾಡಕ್ಕೆ ಬರದಿದ್ರೆ ಅಂತ. ಆದ್ರೆ ಖಂಡಿತ ನಮ್ಮಲ್ಲಿ ಇನ್ಫಾರ್ಮೇಶನ್ ಇರುತ್ತೆ. ಈಗಲೇ ನಾವೇ ನೋಡ್ತಾ ಇದೀವಿ, ಎಲ್ಲರ ಹತ್ರ ಇನ್ಫಾರ್ಮೇಶನ್ ಇದೆ, ಅದ್ರನ್ನ ಎಕ್ಸ್ಪ್ರೆಸ್ ಮಾಡಕ್ ಬರ್ತಾ ಇಲ್ಲ. ನಾನು ಎಲ್ಲರನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಹಾ ಹಾ
ಅವಕಾಶ ಸಿಕ್ಕಿದ್ರೆ ಎಲ್ಲರಲ್ಲಿ ಇರೋ ವಿಷಯಗಳು ಹೊರಗೆ ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಇದು ಬಹಳ ಹೆಲ್ಪ್ ಆಗುತ್ತೆ ಸರ್, ಖಂಡಿತ.
ಗುಡ್. Katteri Swamy.
Sir, ಈ ತರ ನಾವು ಮಾಡೋದ್ರಿಂದ, ಕಲಿಯೋದ್ರಿಂದ ಒಬ್ಬ ಸಾಮಾನ್ಯ ಇರೋ ವ್ಯಕ್ತಿ ಕೂಡ ಅಸಾಮಾನ್ಯ ವ್ಯಕ್ತಿಯಾಗಿ ಕೂಡ ಆಗ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ sir.
Okay, yes Amritraj.
Sir, ಈ ರೀತಿ ಆಕ್ಟಿವಿಟೀಸ್ ಇಂದ ಆತ್ಮವಿಶ್ವಾಸ ಹೆಚ್ಚಿಗೆ ಆಗುತ್ತೆ ಮತ್ತು ಉತ್ಸಾಹನೂ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟ ಪಡ್ತೇನೆ ಸರ್.
Okay Santosh.
Sir, ಈ ತರ ಮಾತಾಡ್ಸೋದ್ರಿಂದ ಎಲ್ಲರಿಗೂ ಒಂದು ಏನು ಮಾತಿನ ಸ್ಕಿಲ್ ಏನಿದೆ ಅದು ಇಂಪ್ರೂವ್ ಮಾಡ್ಕೋಬಹುದು. ನಾವು ಚೆನ್ನಾಗಿ ಮಾತಾಡ್ಬೇಕು ಅನ್ನೋದನ್ನ ತಿಳ್ಕೊಬಹುದು ಸರ್.
Okay, good. ಇನ್ನು ಶ್ರೀರಾಮ್ ಏನ್ ಹೇಳ್ತಾರೆ?
ನೀವು ಕೊಡ್ತಾ ಇರ್ತಕ್ಕಂಥ ಟ್ಯಾಕ್ಸ್ ಟಾಸ್ಕ್ ಬಂದ್ಬಿಟ್ಟು ಪ್ರತಿಯೊಂದು ಮನುಷ್ಯನಲ್ಲಿ ಅನುಗುಣವಾಗಿರುವಂತದ್ದೇ.
ಹ್ಮ್
ಹೇಗಂದ್ರೆ ಬಾಲು ಚೆನ್ನಾಗಿ ಬರ್ತಾ ಇದೆ, ಆದ್ರೆ ಬ್ಯಾಟ್ ಬೀಸ್ಲಿಕ್ಕೆ ತೊಳಲಾಡ್ತಾ ಇದೆ.
<laughs> ಓಕೆ, ಗುಡ್.
ಮುಂದಿನ ದಿನಗಳಲ್ಲಿ ಕಲಿತೀನಿ.
ಓಕೆ ಸ್ನೇಹಿತರೆ, ನೀವು ಎಲ್ಲ ಕಲಿಬೇಕು ಅಂತ ಅಂದ್ರೆ ನಮ್ಮ ಕಚೇರಿ nine three four one two five nine two six seven ಅಥವಾ nine six two zero three zero three zero zero ಜೀರೋಗೆ ಸಂಪರ್ಕ ಮಾಡಿ. ನಮ್ಮ ಸಂಸ್ಥೆ ಹೆಸರು ಟ್ರಾನ್ಸ್ಫಾರ್ಮೇಷನ್ ಅನ್ಲಿಮಿಟೆಡ್. ನನ್ನ ಹೆಸರು Jayaprakash Nagathihalli. ನಾನೊಬ್ಬ international trainer, transformation mentor, best selling author and social media influencer. ನನಗೆ ತುಂಬ ಸಂತೋಷ ಆಗ್ತದೆ, ಏಕೆಂದರೆ ನಾನು ಕೆಲವು ಪುಸ್ತಕಗಳನ್ನು ಬರೆದಿರೋದು ಜನ ತುಂಬ ಚೆನ್ನಾಗಿ ಸ್ವೀಕರಿಸಿದ್ದಾರೆ. ಸಾಧಕರ ಚಂದನ, ಸುಮಾರು ಹದಿನಾರು ಸಾಧಕರನ್ನ ನಾನು ಟಿ ವಿಗೆ ಇಂಟರ್ವ್ಯೂ ಮಾಡಿರೋನ ಇದರಲ್ಲಿ ಡಾಕ್ಯುಮೆಂಟ್ಸ್ ಮಾಡಿದ್ದೇನೆ. ಈ ನುಡಿಗನ್ನಡಿ ಕೃತಿ ಇಪ್ಪತ್ತು ವರ್ಷದ ಹಿಂದೆ ಬರೆದೆ. ಓಕೆ, ಇದರ part two twenty twenty four end ಒಳಗಡೆ ಬರ್ತದೆ, ನಿರೂಪಣೆ ನಿರೂಪಿಸಿ ಅಂತ. ಇದೊಂದು theoretical approach for any one, public speaking ಮತ್ತು ಪ್ರೆಸೆಂಟೇಷನ್ ಸ್ಕಿಲ್ಸ್ಗೆ ಹೆಲ್ಪ್ ಆಗುವಂತಹ ಈ ಪುಸ್ತಕ. ಉದ್ಯೋಗ ಕೌಶಲ್ಯಗಳು, ಇದೊಂದು ಪುಸ್ತಕ ಮಾತ್ರ ಚಾಣಕ್ಯ ಕೆರಿಯರ್ ಅಕಾಡೆಮಿ ವಿಜಯಪುರದವರು ಪಬ್ಲಿಷ್ ಮಾಡಾರೆ. ಉಳಿದ ಎಲ್ಲ ಪುಸ್ತಕಗಳು ಸಪ್ನಾ ಆನ್ಲೈನ್ ಸಪ್ನಾ ಬುಕ್ ಹೌಸ್ಗಳಲ್ಲಿ ಲಭ್ಯ ಇರುತ್ತೆ. ಅನುಕ್ಷಣ ಅನುಭವಿಸಿ, experience each and every moment, take care of your moments, moments will take care of you ಅಂತ ಹೇಳ್ತಾ ಇರ್ತೇವೆ. ತಿರುವುಗಳ ಅರಿವು, you to identify your turning points of life ಅನ್ನೋದನ್ನ ಹೇಳ್ತಾ ಇರ್ತೇವೆ. ಸೊ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ನನ್ನ ಕೀಳರಿಮೆಯ ಪುಸ್ತಕ ಇಂಗ್ಲಿಷ್ನಲ್ಲಿ ಟ್ರಾನ್ಸ್ಲೇಟ್ ಆಗಿರೋದು. ಸೋಲುಗಳಿಗೆ ಅಂಜಿದಿರಿ, ಫಿಯರ್ not failures ಅಂತ ಆಗಿದೆ. ಸೆಲೆಬ್ರೇಟ್ ಎವ್ರಿ ಮೂಮೆಂಟ್, ಅನುಕ್ಷಣ ಅನುಭವಿಸಿಯ ಇಂಗ್ಲಿಷ್ ಟ್ರಾನ್ಸ್ಲೇಷನ್. ಸೋಲುಗಳಿಗೆ ಅಂಜದಿರಿ, ಸುಮಾರು ಜನರಿಗೆ ಆತ್ಮವಿಶ್ವಾಸವನ್ನ ನೀಡಿರುವ ಕೃತಿ ಇದು. ಕೀಳರಿಮೆ ಬೇಡ, ಯಾರ ಜೊತೆನೂ ಕಂಪೇರ್ ಮಾಡ್ಕೋಬೇಡಿ ಅಂತ ಮೆಸೇಜ್ನ ಕೊಡುವ ವಿಚಾರ ಇದ್ರೊಳಗಡೆ ಇದೆ. Then ಅನನ್ಯತೆ ಅರಿಯಿರಿ. ಓಕೆ, ಇದಿಷ್ಟು ಪುಸ್ತಕಗಳು ಈಗ ಈ ವಾರದಲ್ಲಿ. ಇನ್ನೆರಡು ಕೃತಿಗಳು ಸಾಹಿತ್ಯ ಚಂದನ, ವ್ಯಕ್ತಿತ್ವ ಚಂದನ ಸಪ್ನಾ ಬುಕ್ ಹೌಸ್ನಲ್ಲಿ ನಿಮ್ಮೆಲ್ರಿಗೂ ಲಭ್ಯವಿದೆ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ರೀತಿ ಹೊಸ ಹೊಸ ವಿಚಾರಗಳ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತಾ ಇರ್ತೇವೆ. ಇದರ ಮೂಲಕ ಮಾತನಾಡುತ್ತಾ ಮಾತನಾಡುತ್ತಾ ಕಲಿಯುತ್ತಾ ಹೋಗುತ್ತೇವೆ, ಬೆಳೆಯುತ್ತಾ ಹೋಗುತ್ತಿದ್ದೇವೆ ಅಂತ ಹೇಳ್ತಾ, ನಿಮಗೂ ಈ ರೀತಿ ಆಸಕ್ತಿ ಇದ್ರೆ ದಯಮಾಡಿ ಸಂಪರ್ಕ ಮಾಡಿ. ನಾನು ಒಂದು ಗ್ಯಾರಂಟಿ ಕೊಡ್ತೇನೆ, ಯಾರು ಕಲಿಯಲಿಕ್ಕೆ ಮನಸ್ಸು ಮಾಡುತ್ತಾರೋ ಅವರೆಲ್ಲರೂ ಕಲಿಯಬಹುದು, ಉತ್ತಮ ಭಾಷಣಕಾರರಾಗಬಹುದು ಮತ್ತು ನಿಮ್ಮ ಮಾತುಗಳಿಗೆ ಹಣವನ್ನು ಜನರು ಕೊಡುವಂತಾಗುತ್ತಾರೆ. ಆ ರೀತಿ ಆಗುತ್ತದೆ ಎನ್ನುವ ಭರವಸೆ ನನಗಿದೆ. ಯಾಕೆಂದರೆ ನಮ್ಮ ಬಳಿ ಮಾರ್ಗದರ್ಶನ ಪಡೆದ ಅನೇಕರು ಸಾಧಕರಾಗಿದ್ದಾರೆ, ಹಣವನ್ನು ಹೆಚ್ಚು ಗಳಿಸುತ್ತಿದ್ದಾರೆ. ಏನಂತೀರಿ? ನಿಮಗೂ ಆಸಕ್ತಿ ಇದ್ರೆ ಕೈ ಜೋಡಿಸಿ. ಬಾಯ್ ಬಾಯ್.